ಗುರೂಜಿಯವರು ಸಾಮಾನ್ಯವಾಗಿ ನಾನು ಮಾನವ ಕುಲದ ಏಳಿಗೆಗಾಗಿ ಮತ್ತೆ ಮತ್ತೆ ಹುಟ್ಟಿ ಬರ್ತೇನೆ ಅಂತ ಹೇಳ್ತಾ ಇದ್ದಾರೆ. ಇವತ್ತಿನ ಈ ಒಂದು ಸನ್ನಿವೇಶದಲ್ಲಿ ಅವರು ಹುಟ್ಟಿ ಬಂದಿದ್ದಾರೆ ಅನ್ನೋದಕ್ಕೆ ಕುರುಹುಗಳೇನಾದ್ರು ನಮಗೆ
ಅಲ್ಲ, ಹುಟ್ಟಿ ಬರ್ತಾರೆ ನಾನಾ ವ್ಯಕ್ತಿಗಳ ಮೂಲಕ ಅವರ ಅಂಶ ಕೆಲಸ ಮಾಡ್ತಾಯಿದ್ದೆ. ನಾನು ಹಂಗೆ ತಿಳ್ಕೊಂಡಿದ್ದೇನೆ ಅದನ್ನು. ಹುಟ್ಟಿ ಬರ್ತೇನೆ ಅಂದರೆ ಪೂರ್ಣ 100% ಅಲ್ಲ, ಇವರಲ್ಲಿ 10%, ಇವರಲ್ಲಿ 2%, ಅವರಲ್ಲಿ, ಯಾಕಂದರೆ ಅತ್ಯಂತ ಇನರ್ಟ್ ಆದವ ಅಲರ್ಟ್ ಆಗ್ತಾನೆ. ಅದು ಕಾರಣ ಭಗವಂತನ ಶಕ್ತಿ ಒಳಗಡೆ ಇನ್ಫ್ಯೂಸ್, ಇಂಜೆಕ್ಟ್, ಇನ್ಸ್ಟಿಲ್ ಆದಂತೆ ಅನಿಸುತ್ತೆ ನಂಗೆ. ಯಾಕಂದರೆ ವ್ಯಕ್ತಿಯಿಂದ ಆಗೋ ಕೆಲಸವೇ ಅಲ್ಲ ಅದು. ಶಕ್ತಿಯು ಹೋಗಿ ಒಳಗಿದ್ದು ನಾನು ಈ ರೀತಿ ಮಾಡ್ತೇನೆ ಅಂತ ಹೇಳಿದಾಗ ಅವನಲ್ಲಿ ರಾತ್ರಿ ಮಲಗಿದವ ಬೆಳಗ್ಗೆ ಅತ್ಯಂತ ಉತ್ಸಾಹಿಯಾಗಿ ಹೊಸ ಒಂದು ಲೋಕಕ್ಕೆ ಹೋಗ್ತಾನೆ, 10 ಜನರನ್ನು ಕರ್ಕೊಂಡು ಹೋಗ್ತಾನೆ, ಹೊಸ ಒಂದು ಯುನೈಟೆಡ್ ವರ್ಕ್ ಮಾಡ್ತಾನೆ. ಅದೆಲ್ಲ ಅದ್ಭುತ. ಅದು ಅವನೇ ಹೇಳ್ತಾನೆ, ರಾತ್ರಿ ನಂಗೆ ಗೊತ್ತೇ ಇಲ್ಲ ಅದು.
ಕಣ್ಣೆದುರುಗಡೆ ನೋಡ್ತಾ ಇದ್ದೀವಿ, ಅನೇಕ ಉದಾಹರಣೆಗಳನ್ನು ನೋಡ್ತಾ ಇದ್ದೀವಿ. ಒಬ್ಬ ವ್ಯಕ್ತಿಯನ್ನು ಪರಿವರ್ತನೆ ಮಾಡಲಿಕ್ಕೆ ಆಗದೇ ಇರುವಂಥವನು ನೂರಾರು ಜನ, ಸಾವಿರಾರು ಜನರನ್ನು ಪರಿವರ್ತನೆ ಮಾಡ್ತಾರೆ ಅಂದ್ರೆ ಆ ಶಕ್ತಿನೇ ಅಲ್ಲಿ ಕೆಲಸ ಮಾಡಿರಬೇಕಲ್ಲ.
ಹೌದು, ಖಂಡಿತ ಅದು ಗುರುಜಿ ಶಕ್ತಿ, ಬೇರೆ ಅಂತಲ್ಲ. ಅದು ಒಬ್ಬನೇ ವ್ಯಕ್ತಿಯಲ್ಲಿ ಹುಟ್ಟಿ ಬರ್ತೇನೆ ಅಂತ ಹೇಳಿ ನನ್ನ ಶಕ್ತಿ ನಾನಾ ವ್ಯಕ್ತಿಗಳ ಮೂಲಕ ಹುಟ್ಟಿ ಬರುತ್ತದೆ, ಸರಿ, ಅದು ಸತ್ಯ, ಸುಳ್ಳಲ್ಲ. ಅದು ಯುನೈಟೆಡ್ ಎಫರ್ಟಲ್ಲಿ ಆಗ್ತದೆ. ಅದು ನಾವು ಎಷ್ಟೋ ಸರಿ ಪ್ರತಿನಿತ್ಯ ನೋಡಿದೆ ಅಂತ ನೋಡ್ತೇವೆ. ಅವನಲ್ಲಿ ಒಂಚೂರು ಅಹಂಕಾರ ಇರುವುದಿಲ್ಲ, ಎಲ್ಲ ಗುರುಜಿ ಇಚ್ಛೆ ಅಂತಾನೆ, ಎಲ್ಲ ದೈವ ಇಚ್ಛೆ ಅಂತಾನೆ. ಆ ರೀತಿ ಝೀರೋ ಆಗುವುದು ಹೀರೋಯಿಂಗ್ ಎಫೆಕ್ಟ್ಸು ಯುನೀಕ್, ಅದು ಸಾಧ್ಯ ಇಲ್ಲ, ಮನುಷ್ಯ ಪ್ರಯತ್ನ ಅಲ್ವೇ ಅಲ್ಲ.
ಅದಕ್ಕೆ ಅದನ್ನು ಗುರುತಿಸುವ ಶಕ್ತಿಯನ್ನು ಪಡ್ಕೊಂತಾರೆ ನಮ್ಮ ಡಿ.ವಿ. ಗುಂಡಪ್ಪನವರು ಕಗ್ಗದಲ್ಲಿ. ಮಣಿಮಂತ್ರ ತಂತ್ರ ಸಿದ್ಧಿಗಳ ಸಾಕ್ಷ್ಯಗಳ ದೇಕೆ ಮನಗಾಣಿಸಲು ನಿನಗೆ ದೈವದದ್ಭುತವ, ಮನುಜರೊಳಗಾಗಾಗ ತೋರ್ಪ ಮಹನೀಯ ಗುಣ ಅನುವಾದ ಬೊಮ್ಮನದು ಮಂಕುತಿಮ್ಮ.
ಹೌದು,
ತಾವು ಹೇಳಿದ್ದಕ್ಕೆ ಸಮರೈಸ್ ಮಾಡಿ ಕಗ್ಗದಲ್ಲಿ ಕೊಟ್ಟಿದ್ದೇನೆ.
ಕರೆಕ್ಟ್, ಸತ್ಯ ಅದು, ಸತ್ಯ ಅದು, 100% ಸತ್ಯ ಅದು.
ನಾವು ಗುರುತಿಸುವ ಶಕ್ತಿ ಬೇಕು.
ನಮಗೆ ಆಶ್ಚರ್ಯ ಆಯ್ತು, ಹಿಂಗೆ ಹೆಂಗಾದರು ಅಂತ. ಅವನಿಗೆ ಆಶ್ಚರ್ಯ ಆಯ್ತು, ನಾ ಹೆಂಗೆ ಹಿಂಗೆ ಉತ್ಸಾಹ ಬಂತು ನನಗೆ ಗೊತ್ತಿಲ್ಲ ಅಂತ. ಅದು ಭಗವದಿಚ್ಛೆ.
ಸಂಪೂರ್ಣವಾಗಿ ಮರೆತು ಬಿಟ್ಬಿಟ್ರೆ ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತದೆ. ನಾವು ಸ್ವಲ್ಪ ನಾನು ಮಾಡಿದೆ ಅಂತ ಅದರಿಂದಲೇ ಎಲ್ಲ ಅನಾಹುತಗಳು ಬರದೆ ಹೊರತು.
ಅದಕ್ಕೆ ಬುರ್ಗದ ಹತ್ತಿ ಉದಾಹರಣೆ ಕೊಡ್ತಾರೆ. ಬುರ್ಗದ ಹತ್ತಿ ಗಾಳಿ ಬಂದಾಗ ಹಾರ್ಕೊಂಡು ಹೋಗ್ತಾನೆ ಇರುತ್ತೆ, ಅದಕ್ಕೆ ಗೊತ್ತಿಲ್ಲ, ಅದು ಹಾರೋದು ಹೌದು. ಅದೇ ರೀತಿ ನೀನು ಸೊನ್ನೆ ಆಗಿಬಿಡು, ನಾನೆಲ್ಲ ಮಾಡ್ತೇನೆ ಅಂತ. ಎಷ್ಟು ಚಂದದು, ಡೌಟೇ ಇರುವುದಿಲ್ಲ. ಅದು ನಿಸ್ಸಂಶಯವಾಗಿ ನಿಸ್ಸಂದೇಹವಾಗಿ ಕರ್ಕೊಂಡು ಹೋಗ್ತಾರೆ. ಪರಮಾದ್ಭುತ ಸತ್ಯ, ಕೆಲವೊಮ್ಮೆ ನಮಗೆ ಗೊತ್ತಾಗೋದಿಲ್ಲ ಅದು. ಅಂಥದ್ದಲ್ಲಿ ಶರಣಾಗಿ ಬಿಡಬೇಕು. 100% ನಿಮ್ಮದೇ, ನಂದೇನೂ ಅಲ್ಲ, ನನಗೇನೂ ಗೊತ್ತಿಲ್ಲ, ನಾನೇ ಇಲ್ಲ, ನೀವೇ ಇಲ್ಲ. ಅದಾದಾಗ ಬಹಳ ಅದ್ಭುತವಾದ ಪರಿಣಾಮ. ಅದು 100ರಷ್ಟಾಗತ್ತೆ, 1000ದಷ್ಟು, ಲಕ್ಷದಷ್ಟು ಉದ್ಧಾರ ಆಗತ್ತೆ. ಅದು ಒಳಗಿನ ಗುಟ್ಟು. ಆದರೆ ಅಷ್ಟು ಮಾಡುವಾಗ ಜಂಬ ಬರಬಾರ್ದು. ಒಂಚೂರು ಸಹ ಜಂಬ ಬಂದರೆ ಹೋಯ್ತು. ಬೆಳ್ಳುಳ್ಳಿ ವಾಸನೆ ಇದ್ದ ಪಾತ್ರೆ ಅಂತಾರೆ, ಎಷ್ಟು ತಿಕ್ಕಿರೂ ವಾಸನೆ ವಾಸನೆ. ಹಾಗಾಗಿ ಅಂಟಿಕೊಳ್ಳಲೇ ನನ್ನದೇನಿಲ್ಲ, ನಾನೇ ಇಲ್ಲ, ನೀನೇ ಇಲ್ಲ, ನನ್ನದೇನಿಲ್ಲ, ನಿನ್ನದೇ ಇಲ್ಲ. ಅದು ಸಂಸ್ಕಾರದಿಂದ ಬರುವಂಥದ್ದು, ಗುರು ಹಿರಿಯರ ಪುಣ್ಯ ಅಷ್ಟೆ. ನಮ್ಮ ವೈಯಕ್ತಿಕ ಪ್ರಯತ್ನ ಸೊನ್ನೆ ಅಂತೆ ನಾನು, ಅವರ ಪುಣ್ಯದಿಂದ ಸಾಧ್ಯ.